ಹಾಂ.
ಹಾಯ್ ಎಲ್ರಿಗೂ, welcome back to our YouTube channel.
Hi ಮಾಡು ಮಗನೇ.
ನಾವು ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀವಿ.
ಹಾಯ್.
ಯಾಕೆ ಅಂದರೆ ನಮ್ಮ ಮೂರು ಜನಕ್ಕೂ ಒಟ್ಟಿಗೆ ಜ್ವರ ಬಂದಿತ್ತು. ಸೊ ಅದಕ್ಕೆ ರೆಸ್ಟ್ ಮಾಡ್ತಾ ಇದ್ವಿ. ಹಾಗೆ ಒಂದು ಕೂದಲು ಜಾಸ್ತಿ ಬೆಳೆದ್ಬಿಟ್ಟಿದೆ, Haircut ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದಕ್ಕೆ ಒಂದು ಕೃಷ್ಣನ್ ಡ್ರೆಸ್ ಹಾಕಿ ಫೋಟೋ ತೆಗ್ಸ್ಬಿಡೋಣ ಅಂತ ಇವಾಗ ಕೃಷ್ಣನ್ Costume ತಗೊಂಡು ಫೋಟೋ ಶೂಟ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ. ಅದು ಫುಲ್ ವ್ಲಾಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀವಿ, ಬನ್ನಿ ನೋಡೋಣ.
ಓಕೆ, ನಾವು ಬರೋದಾ?
ಹ್ಞೂ, ಇವ್ರಿಗೆ ಯಾಕೆ ಬಟ್ಟೆ ಇಟ್ಟಿದ್ದೀವಿ ಅಂದರೆ ಇವ್ರು ಡ್ರೆಸ್ ಹಾಕೊಂಡೋದ್ಮೇಲೆ ಬಟ್ಟೆನ ಇಟ್ಸ್ಕೊಳಲ್ಲ, ಅದಕ್ಕೆ ಬಟ್ಟೆ ಇಟ್ಬಿಟ್ಟಿದ್ದೀವಿ.
ನಡೀರಿ ಹೋಗೋಣ. ಹಾಂ, ಚಲೋ.
ಬಾ ಮಂಗ್ನೆ, ಬನ್ನಿ. ಯಾವ ಥರ Costume ಸಿಗುತ್ತೆ ಅಂತಲೂ ಗೊತ್ತಿಲ್ಲ, ಹಾಗೆ ನಿಮಗೂ ಶೇರ್ ಮಾಡ್ತೀನಿ ಎಲ್ಲಿದೆ ಅಡ್ರೆಸ್ಸು ಅಂತ. ಇಲ್ಲಿ ನಮ್ಗೆ ಹಾಂ, ಓಕೆ.
ನಿಯರ್ ಬೈ ಇದೆ.
ಫೈನಲಿ Costume ಶಾಪ್ ಬಂದಿದ್ದೀವಿ, ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನನಗೆ ಸ್ಕೈ ಬ್ಲೂ ಇಷ್ಟ. ನಿಜ ಬನ್ನಿ, ನನಗೆ ಒಂದು ಸೈಜ್ ಪ್ರಕಾರ ನೋಡ್ಕೊಂಡು ತೊಗೊಳ್ತಾ ಇದ್ದೀನಿ. ಸೈಜ್ ಏನೋ ಕರೆಕ್ಟಾಗಿದೆ. ಅಲ್ಲಿ ಮನೆ ನೀನೊಂದು ಸ್ಮೈಲ್ ಕೊಡು ಮನೆ, ಸ್ಮೈಲ್.
ಹ್ಞೂ, ಬಾ.
ಸೇಮ್ ಇದೆ. ಈ ಕಲರ್ ಚೆನ್ನಾಗಿದಾ?
ನೋಡಿ, ಒಂದು ಫೇಸ್ಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಇಲ್ಲ ಮನೆ,
ಓಹ್ ರಾಜ,
ಇದು ಬೇಕಾ ಇದು ಬೇಕಾ ಮಗನೆ? ಯಾವ್ದು ಬೇಕು ನಿನಗೆ?
ಅದು ಬೇಕು.
ಪಿಂಕಾ? ಇದು ಬೇಡ ಮನೆ, ಇದು full pink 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 pink. ಇದಕ್ಕೆ ಮ್ಯಾಚಿಂಗ್ ಯಾವ? ಇದು ಮ್ಯಾಚಿಂಗಾ? ಮ್ಯಾಚಿಂಗ್.
ಇದೆ ಫೈನಲ್ಲ.
ಈ ಕಲರ್ ಚೆನ್ನಾಗಿ ಕಾಣಿಸುತ್ತಾ ಅವನ ಫೇಸ್ಗೆ? ಇದು ಇದೆ, ಇದು ಇದೆ, ಎಲ್ಲನೂ ಇದೆ. ಯಾವ್ದು ಬೇಕು ಮಗನೆ? Yellow sky blue? Which one you want?
ಯಾವ್ದು ಬೇಕಂದ?
ನೀನು ಇದೇ ತೋರಿಸು, ಬೇರೆದು ನಾನು ಸೆಲೆಕ್ಟ್ ಮಾಡಿರೋದು ಬಿಟ್ಟು ಬೇರೆದೇ ತೋರಿಸೋದು ನೀನು. ಇದು ಚೆನ್ನಾಗಿದೆ, ಬಟ್ ಇದು ಬೇರೆ ಥರ ಐತೆ.
ಹ್ಞೂ ಹ್ಞೂ ಓಕೆ, ಕೊಡು ಮಗನೇ. ಹ್ಞೂ, ಸ್ವಾಮಿ ಸ್ವಾಮಿ ಮಾಡು.
ಹ್ಞೂ, ಇದೇ ತಗೊಳ್ಳೋಣ, ಇದೇ ಕಲರು. ಹ್ಞೂ, ಓಕೆ ಸರಿ, ಇದೇ ಇರಲಿ.
ಅನ್ನಿ ಅನ್ನಿಗೆ ಹಾಯ್ ಮಾಡು ಮಗನೇ.
ಇದು ಬೇರೆದು ಅದ್ರದ್ದು ರಿಲೇಟೆಡ್ ತೋರಿಸು.
ಹಾಯ್. ಹೆಂಗೋ ನಮ್ಮ ಮನೆ ಪಕ್ಕನೇ ಐತೆ, ಸಿಕ್ತು ಈಸಿಯಾಗಿ.
ಶಾಪ್ದು ಅಡ್ರೆಸ್ ಹೇಳಿದ್ರೆ ಆಗುತ್ತಲ್ಲ?
ಕೇಳು, ಸನ್ ಸಿಟಿ ಡೌನ್ ರೈಟ್ ಅಲ್ಲೇನೆ.
ಕೆಂಗೇರಿ ಸುತ್ತಮುತ್ತ ಇರೋರಿಗೆ ಸನ್ ಸಿಟಿ ಡೌನ್ ರೈಟಲ್ಲಿ Costume ಅಂಗಡಿ ಸಿಗುತ್ತೆ.
ಮ್ಯಾಚಿಂಗ್ ಇದು.
ಮ್ಯಾಚಿಂಗ್ ಸಿಕ್ತು. ಇಲ್ಲಮ್ಮ ಕಕ್ಕಿ ಇಲ್ಲ, ಇಲ್ಲಮ್ಮ, ಇಲ್ಲಮ್ಮ. ಈ Kalki ಸೂಪರ್ ಆಗಿದ್ಯಾ ಮಗನೆ, ಸಖತ್ತಾಗಿದೆ.
ಮೋಸ ಮಾಡಲೆಂದು ನೀನು ಬಂದೆ.
ಇದು ಮ್ಯಾಚಿಂಗ್ ಬೇಡ, ಪಿಂಕ್ ತಗೊಳ್ಳೋಣ, ಕಾಂಟ್ರಾಕ್ಟ್ ಆಗಿರಲಿ ಕಲರ್. ಪಿಂಕಲ್ಲಿ ಇದೆ ಕೊಡಿ.
ಆಯ್ತಲ್ಲ ಪಿಂಕು.
ಅಲ್ಲ, ಪರ್ಪಲ್ ಇದೆ.
ಪಿಂಕ್ ಯಾವುದು ಮಗನೇ? Pink
nice.
is the pink.
ಇಲ್ಲಿ ತೋರಿಸು.
Come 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 ಯಾ. ಇದು ನವಿಲು ಇದಾಗ್ಬಿಟ್ಟೈತೆ, ಕಣ್ಣು ಹೋಗ್ಬಿಟ್ಟೈತೆ, ಪರವಾಗಿಲ್ಲ.
ನವಿಲ್ ಕಣ್ಣು ಮಾಡ್ಸೋಣ.
ಹಾ, ಇದು ಓಕೆನಾ Kalki? ಓಕೆನಾ ಇದು?
ನಿನಗೆ ಮಗ್ನಿ, ನಿನ್ಗೇನೆ ಇದು. ಅಲ್ಲಿಂದ ತರ್ತಾ ಇದ್ದಾರೆ ನೋಡಿ.
ಸರ್, ಯಶೋದೆ ಡ್ರೆಸ್ ಸಿಗಲ್ವಾ? ನೆನ್ನೆ ಕಾಲ್ ಮಾಡಿದೆ, ಯಾರು ಪಿಕ್ ಮಾಡೋದು ಗೊತ್ತಿಲ್ಲ, ನೀವೇನಾ?
ಹಾಂ, ಮಸ್ತ್ ಇದೆ ಇದು, ಕಾಂಬಿನೇಷನ್ ಸಿಕ್ತು ರಾಣಿ. ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಹೆಂಗೆ ಊದೋದಕ್ಕಂದ ನಾವು?
ಸರನು ಕೊಡ್ತಾರಿರೋ ಮಗ್ನೆ ನಿಂಗೆ. ಫೈನಲಿ ಮಡಿಕೆನೂ ಸಿಕ್ಕಿದೆ. ಕಾಂಬಿನೇಷನ್ ಕರೆಕ್ಟಾಗಿ ಸಿಕ್ಕಿದೆ ನಮಗೆ ಒಂದು Costume ಗೆ. ಏನಿದ್ರು ಹಾಕಿ ರೆಡಿ ಮಾಡಿ ಇವನಿಗೆ ಫೋಟೋ ತೆಗಿಸೋದು ಅಷ್ಟೇ. ಬಾ ಅಲ್ಲ ಮಗನೇ, ಫೋಟೋ ತೆಗ್ಸ್ಕೊತೀಯ? ತೆಗ್ಸ್ಕೊತೀಯ ನೀನು? ತೆಗ್ಸ್ಕೊತೀಯ ನೀನು? ಬಾ.
ಹ್ಞೂ, ನಡೀರಿ ಹೋಗೋಣ.
ಸರಿ. ಫೈನಲಿ ನಮ್ಮ Krishna ರೆಡಿಯಾಗಿದ್ದಾನೆ. ಇದೊಂದು ಹಾಕ್ಸ್ಕೊಂತ ಇಲ್ಲ, ಹಾಗೆ ಫೋಟೋ ಹೊಡಿತಾ ಹೊಡಿತಾ ಸುಮ್ಮನೆ ಹಾಗೆ ಇಟ್ಬಿಟ್ಟು ಫೋಟೋ ತೆಗಿಸ್ಬೇಕಷ್ಟೇ. ಹಾಯ್ ಮಾಡು ಮನೆಯಲ್ಲಿ, ಕೃಷ್ಣನಿಂದ ಹಾಯ್ ಮಾಡು.
Kalki,
ಇವತ್ತು Kalki is becoming Krishna ಅಲ್ಲ ಮನೆ. ನೋಡು, ಏನು ಆಂಚಿ ಇಲ್ಲ ಇಲ್ಲಿ ನೋಡು, ಆಂಚಿ ಆಂಜಿ ಆಂಜಿ
Kalki, ನೀನ್ ಬೇಗ ಫೋಟೋ ತೆಗ್ಸ್ಕೊಂಡ್ರೆ 2 ಮಿನಿಟ್ಸ್ ಅಷ್ಟೇ.
ಆಂಜಿ ಇಲ್ಲ ಆಂಜಿ. ಆಂಜಿ ಎಲ್ಲ ಆಯ್ತಲ್ಲ ಮಗನೇ ಅಲ್ಲಿ. ಹೊಡೀರಿ ಕೊಳಲು ನಮ್ ನಿಮ್ಗ
ಏ, ನನ್ಗೆ ಕೊಳಲು ಕೊಡು. ನಮ್ Kalki ಇದು ತಗೋಕಂದ.
ಆಯ್ತಲ್ಲ ಮನೆ.
ಫಾಸ್ಟ್ ಆಗಿ ಬರ್ತಾರೆ.
ಇನ್ನೊಂದ್ಸಲ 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 ಇನ್ನೊಂದ್ಸಲ.
ಹಾ, one more, one more.
ಅಂತೂ ನಮ್ಮ ಕಲ್ಕಿದು ಕೃಷ್ಣನ್ ಫೋಟೋಶೂಟ್ ಮುಗಿಸಿದ್ವಿ. ನಾವು ಅನ್ಕೊಂಡಿದ್ವಿ ಅಷ್ಟೊಂದು ಸಪೋರ್ಟ್ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ನು ಡ್ರೆಸ್ ಹಾಕ್ಬೇಕಾದ್ರೆ ಡ್ರೆಸ್ ಚುಚ್ಚುತ್ತೆ ಅಂತ ಅಳ್ತಾನೆ ಅಂತ ಅನ್ಕೊಂಡಿದ್ವಿ, ಅಳ್ಳಿಲ್ಲ. ಬಟ್ ಫೋಟೋಗ್ರಾಫರ್ನ ನೋಡ್ಬಿಟ್ಟು ಫೋಟೋಸ್ ತಗೊಳಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ದ.
New face ಅಲ್ವಾ, ಅದಕ್ಕೆ ಅನ್ಸುತ್ತೆ.
ಅದ್ರ ಜೊತೆಗೆ ಕ್ಯಾಮ್ರಾ ಬೇರೆ ಹೋಲ್ಡ್ ಮಾಡಿದ್ರಲ್ಲ ಅವರು, ಅದಕ್ಕೆ ಹಂಗೆ ಅಳ್ತಾ ಇದ್ದ. ಅಂತೂ ಇಂತೂ ಇವನ್ ಏಜ್ಗೆ ಒಂದು 4-5 ಫೋಟೋಸ್ ಚೆನ್ನಾಗಿ ಬಂದಿದ್ದಾವೆ. ನಾವು ಸಾಕು ಅಂತ ಸುಮ್ಮನೆ ಆದ್ವಿ, ಅಷ್ಟೊಂದು ಹಿಂಸೆ ಕೊಡೋದು ಬೇಡ ಇವನಿಗೆ ಅಂತ. ರಿಯಲ್ ಟಾಸ್ಕ್ ಅಂದರೆ ಇವಾಗ ಅಲ್ಲಿ ಸಲೂನಲ್ಲಿ ಕಾರ್ ಮತ್ತು ಜೀಪ್ ಇದೆ, ಅದರಲ್ಲಿ ನಾನು ಹೋದ್ಸಲಿ ಹೋದಾಗ ಕೂರಿಸಿ ಆಡಿಸಿದ್ದೆ. ಬಟ್ ಇವಾಗ ಕಟಿಂಗ್ ಮಾಡಬೇಕು ಅಂದರೆ ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಒಂದು ಫಸ್ಟ್ ಕಟಿಂಗ್ನ. ಏನಮ್ಮ? ಹಾಂ ಸರಿಯಮ್ಮ,
Kalki, Kalki, hair cut ಮಾಡಿಸ್ಕೋತೀಯ ಮಗನೇ? ಓಕೆ,
ಹ್ಞೂ ಮಾಡಿಸ್ಕೋತೀನಿ ಅಂತ ಹೇಳಿದ್ದಾನೆ, ಮಾಡಿಸ್ಕೋತಾನೆ ಇಲ್ವಾ ನೋಡೋಣ.
ಮಾಡಿಸ್ಕೋತೀಯ ಮಗನೇ?
ಮಾಡಿಸ್ಕೋತೀಯ ಮಗನೇ? ಅಲ್ಲಿ ಜೀಪಲ್ಲಿ ಕೂರ್ತೀಯ ರಾಣಿ? ಹ್ಞೂ ಅಂತೆ. ನನ್ನ ಮುದ್ದು ಮಗಂದು ಹೇರ್ಸ್ ಇವಾಗ ಓ ಏನಮ್ಮ?
ಹೆಂಗೆ ಮಗನೇ? ಮಗನೇ, ಜೀಪ್ ಹೆಂಗಪ್ಪ ಹೋಗೋದು? ಜೀಪ್ ಝುನ್. ಸರಿ, ನಡೀರಿ ಹೋಗೋಣ.
ಹೋಗೋಣ. ಮತ್ತೆ ಕಟ್ಟಿಂಗ್ ಮಾಡಿಸ್ಕೋತೀಯಾ ಕುತ್ಕೊಂಡು? ಹಾ ಸರಿ, ಹೋಗೋಣ. ಡ್ಯಾಡನ್ ಜೊತೆ ಹೋಗೋಣ. ಸರಿ.
ನೋಡಿಲಿ, ನಿನ್ಗೇನ್ ಕಟ್ ಮಾಡ್ಸೋದು ನಾನು ಇಲ್ಲೇ ನೋಡು, ಅಲ್ಲಿರೋದನ್ನ ರೆಕಗ್ನೈಸ್ ಮಾಡವನೆ ಆಂಚಿ ಅಂತ.
ಯಾವ್ದು ಹೇಳಿ ಇದು? ಆಂಜಿ ಐತ ಮನೆಯಲ್ಲಿ.
ಎಲ್ಲಿ ಅಲ್ಲೈತ ಜೀಪ್ ಐತಾ ಅಲ್ಲಿ? Haircut ಮಾಡಿಸ್ಕೋತೀಯಾ? ಮಾಡಿಸ್ಕೋತೀಯಾ? ಆಯ್ತು ಮಗನೇ, Haircut ಮಾಡಿಸ್ಕೋತೀಯಾ? ಹಂಗೆ ಮನೆ ಗಾಡಿ ಓಡಿಸೋದು ನಂಗೆ ಹೇಳ್ಕೊಡಪ್ಪ, ಕಾರ್ ಓಡಿಸೋದು. ಜೀ ಇಲ್ಲ, ಶಾರ್ಟ್ ಇಲ್ಲ ಅಂತ ಶಾರ್ಟ್ ಇರ್ಲಿ.
ಶಾರ್ಟ್ ಇರ್ಲಿ, ಯಾಕಂದ್ರೆ ಫ್ರೀಕ್ವೆಂಟ್ ಆಗಿ ಅವ್ನು ಕಟಿಂಗ್ ಮಾಡ್ಸಕ್ಕಾಗಲ್ಲ.
ಏನ್ ಬೇಕು ನೋಡು.
ನೋಡಿಲಿ ಈ ಮನೆ.
ಓಯ್ ಏಯ್, ನಂಗೆ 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 Kalki ಇಲ್ಲಿ ಇಲ್ಲಿ ನೋಡು, ನಂಗೆ ನಂಗೆ ನಂಗೆ. ಫಾಗ ಬ್ರೋ ಇದು.
ನೋಡಿಲಿ ನೋಡು. ಅಮ್ಮ ಸುಮ್ಮನೆ ಇಲ್ಲಿ ನೋಡಮ್ಮ, ಡ್ಯಾಡಂಗೆ ಸ್ಪ್ರೇ ಮಾಡೋಣ.
Kalki ಫೈನಲಿ ಅಳದೆ ಮಾಡಿಸ್ಕೋತಾವನೆ. ಅವಾಗ ಅವಾಗ ಸ್ವಲ್ಪ ಸೌಂಡ್ ಮಾಡ್ತಾವನೆ. ನೋಡೋಣ ಔಟ್ಕಮ್ ಹೇಗ್ ಬರುತ್ತೆ ಅಂತ. Kalki ಟ್ರಿಪ್ಗೆ ರೆಡಿ ಆಗ್ತಾವನೆ. ಹಾಯ್ Kalki, ಹಾಯ್ ಮಾಡು ಮಗನೇ. ನನ್ ಮುದ್ದು ಮಗನ್ ಫಸ್ಟ್ Haircut ಇವರೇ ಮಾಡ್ತಾ ಇರೋದು.
ರೀ, ಅವ್ರು ಕಟ್ ಮಾಡ್ತಾರೆ, ನೀವ್ ಯಾಕಂಗ್ ನೋಡ್ತಾ ಇದ್ದೀರಾ? ನಿಮ್ ಕ್ಯೂರಿಯಾಸಿಟಿ ನೋಡ್ತಾ ಇದ್ದೀನಿ.
ಅಲ್ಲ, ಎಷ್ಟು ಕಷ್ಟ ಬ್ರೋ, ನಾವು ಮಾಡ್ಬೇಕಾದ್ರೇನೆ ಇವ್ರು ಟೈಮ್ ಸಿಗ್ದಾಗ ಗ್ಯಾಪಲ್ಲಿ ಮಾಡ್ಬಿಡ್ಬೇಕು.
ಬನ್ನಿ ಏನ್ಬೇಕು?
ಬಾ.
ಸರಿ ಮಾಡ್ಕೊಳ್ಳೋ, ಮಿರರ್ ಸರಿ ಇಲ್ಲ.
ಹ್ಮ್ ಓ ಪಚ್ಚಳಪ್ಪ ಮಾಡ್ಬಿಡು.
ಜೋ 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 ಜೋ. ಆಯ್ತಾ?
ಹಾ, thank you ಅಂತ ಹೇಳು. Thank you,
Thank you, thank you, thank you, very good.
thank you. ಹಾ, okay.
Thumbs up.
ಇದು ನನ್ನ ಮುದ್ದು ಮಗನ್ ಫಸ್ಟ್ Hairstyle. ತುಂಬಾ ಕ್ಯೂಟ್ ಆಗಿ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೈ ಫೈ ಮಾಡೋ ಮಗನೇ. ಪಪ್ಪಿ ಕೊಡ್ಬೋದು ಹೋಗು ಡ್ಯಾಡುಗೆ, ಹೋಗಿ ಡ್ಯಾಡು ಒಂದು ಪಪ್ಪಿ. Thank you, bye.